ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಕಡೆ ಭಾಗ್ಯ ಮುಂದನೆ ಅವಮಾನಕ್ಕೆ ಈಡಾಗ್ತಿದ್ದಾರೆ ತಾಂಡವ್ ಅಂತ ಹೇಳ್ಬಹುದು. ಭಾಗ್ಯ ಮುಂದೆ ತಾಂಡವ್ಗೆ ಮುಖಭಂಗ. ತಾಂಡವ್ ಆಫೀಸ್ನಲ್ಲಿ ಭಾಗ್ಯ ಹೋಟೆಲ್ ಶುರುವಾಗಿದೆ. ಇದರ ನಡುವೆ ತಾಂಡವ್ಗೆ ಕೆಲಸ ಹೋಗ್ಬಿಡುತ್ತಾ ಭಾಗ್ಯ ಎಂಟ್ರಿ ಕೊಡ್ತದಾಗೆ. ಓ ಮೈ ಗಾಡ್, ಭಾಗ್ಯಗೆ ಅಸಿಸ್ಟೆಂಟ್ ಆಗಬೇಕಾಗಿದೆಯನ್ರಿಪ್ಪ ತಾಂಡವು? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕನಿಕಾ ಜೊತೆ ಸೇರ್ಕೊಂಡಿದ್ದೆ ಶ್ರೇಷ್ಠ, ತಾಂಡವ್ ಇಬ್ಬರು ಕೂಡ ಮೂವರು ಸೇರಿಕೊಂಡು ಭಾಗ್ಯಗೆ ಯಾವುದೇ ಕಾರಣಕ್ಕೂ ಬಿಸ್ನೆಸ್ ನಡೆಸ್ತಿರುವ ಹಾಗೆ ಮಾಡಬೇಕು ಅಂತ ತುಂಬಾ ತೊಂದರೆಯನ್ನು ಕೂಡ ಕೊಟ್ಟರು. ಆದರೆ ಯಾವುದಕ್ಕೂ ಕೂಡ ಜಗ್ದೇರೋ ಬಗ್ದೇರೋ ಭಾಗ್ಯ ಎಲ್ಲವನ್ನ ಕೂಡ ದಿಟ್ಟ ಮಹಿಳೆಯಾಗಿ ಎದುರಿಸಿ ನಿಂತು ಲೈಸೆನ್ಸ್ ಪಡ್ಕೊಳ್ಳೋದ್ರಲ್ಲೂ ಕೂಡ ಭಾಗ್ಯ ಯಶಸ್ವಿಯಾದರು. ಈ ಕಡೆ ಕನ್ಯಕಾಗೆ ಕುಸುಮವರು ಹೋಗಿದ್ದೆ ಪಾಠ ಕಲಿಸಿ ಚಡಿಯೇಟನ್ನು ಕೊಟ್ಟು ಅವಳ ಆಫೀಸಲ್ಲಿ ಅವಳಿಗೆ ಅವಮಾನ ಮಾಡಿ ತನ್ನ ಸೊಸೆಗೆ ಲೈಸೆನ್ಸ್ ಸಿಕ್ಕಿದೆ, ನೀವೇನೇ ಮಾಡಿದ್ರು ಕೂಡ ಸುಮ್ಮನೆ ನೆನಪಾಡಿಗೆ ನೀನಿದ್ರೆ ಒಳ್ಳೇದು, ನನ್ನ ಸೊಸೆ ತಂಟೆಗೆ ಬರಬೇಡ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಇತ್ತ ಕಡೆ ಭಾಗ್ಯ ಕೂಡ ನನ್ನ ಪಾಡಿಗೆ ನಾನು ಇದೀನಲ್ವಾ, ನೀನು ಕೆಲಸದಿಂದ ತೆಗೆದು ಹಾಕಿದ್ಮೇಲೆ ನನ್ನ ಲೈಫ್ಗೆ ಯಾಕೆ ಎಂಟ್ರಿ ಕೊಟ್ಟು ಈ ರೀತಿ ತೊಂದರೆ ಕೊಡ್ತಾ ಇದೆಯಾ, ಸುಮ್ಮನೆ ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು, ನೀನು ಏನೇ ಮಾಡಿದ್ರು ಕೂಡ ನನ್ನ ಸೋಲ್ಸೋಕ್ಕಾಗೋದಿಲ್ಲ ಅನ್ನೋ ಚಾಲೆಂಜನ್ನು ಹಾಕಿ ಅಲ್ಲಿಂದ ಹೊರಟು ಬರ್ತಾರೆ. ಹಾಗಂದ ಮಾತ್ರಕ್ಕೆ ಕನಿಕಾ ಸುಮ್ಮನಿರ್ತಾಳ? ಖಂಡಿತ ಇಲ್ಲ. ತನಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಿನ್ನ ಹೊಸ್ಕ ಹಾಕ್ತೀನಿ ಅಂತ ಹೇಳಿ ಚಾನ್ಸ್ಗೋಸ್ಕರ ಕನಿಕಾ ವೆಯ್ಟ್ ಮಾಡ್ತಿದ್ದಾರೆ. ಇತ್ತ ಕಡೆ ಮನೆಗೆ ಬರ್ತಿದ್ದಾಗೆ ತಾಂಡವ್ಗೆ ಮನೆಗೆ ಬಂದು ಫುಡ್ಡನ್ನು ಟೇಸ್ಟ್ ಮಾಡ್ಸೋಕೆ ನೋಡಿ ಭಾಗ್ಯಗಿಂತ ಸೂಪರ್ ಅಡುಗೆ ಮಾಡೋರು ಇದ್ದಾರೆ ಅಂತ ಪೋಸ್ಟ್ ಕೊಡೋಕೆ ನೋಡ್ತಾರೆ. ಬಟ್ ಅಲ್ಲೂ ಕೂಡ ಅವರೇ ತಲೆ ತಗ್ಗಿಸ್ಬೇಕಾಗುತ್ತೆ. Because ಅಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ತೊಗೊಂಡು ಬಂದಿರೋ ಊಟ ಆರ್ಡರ್ ಮಾಡಿದ್ದು ಬೇರೆ ಯಾರ ಹತ್ರನೂ ಅಲ್ಲ, ಅದು ಭಾಗ್ಯ ಅದೇ ಅಂತ. ಹಾಗಾಗಿ ಮತ್ತೆ ಭಾಗ್ಯ ಮುಂದೆ ತಾಂಡವ್ಗೆ ಸೋಲಾಗತ್ತೆ. ಭಾಗ್ಯ ಬಂದಿದ್ದೆ ಮತ್ತೊಮ್ಮೆ ತಾಂಡವ್ಗೆ ನನ್ನ ಪಾಡಿಗೆ ನಾನು ಇದ್ದೀನಿ, ನಿಮ್ಮ ಪಾಡಿಗೆ ನೀವಿದ್ರೆ ಒಳ್ಳೇದು, ನಿಮ್ಮ ಸಹವಾಸ ಬೇಡ, ನನ್ನಿಂದ ನಿಮಗೆ ತೊಂದರೆ ಬೇಡ, ನಿಮ್ಮಿಂದ ನನಗೆ ತೊಂದರೆ ಬೇಡ ಅಂತ ದೂರ ಇದ್ರು ಯಾಕ್ರೀ ಪದೇ ಪದೇ ಬಂದು ತೊಂದರೆ ಕೊಡ್ತೀರಾ, ನಿಮ್ಮ ಪಾಡಿಗೆ ನೀವು ನಿಮ್ಮ ಕೆಲಸ ಮಾಡ್ಕೊಂಡು ಹೋಗೋಕ್ಕಾಗೋದಿಲ್ವಾ ಅಂತ ಹೇಳ್ತಾಳೆ. ಜೊತೆಗೆ ಇಲ್ಲಿ ಭಾಗ್ಯ ಒಂದು ದೊಡ್ಡ ಸ್ಟೆಪ್ಪನ್ನೇ ಇಟ್ಟಿದ್ದಾರೆ. ಮನೆಯವ್ರಿಗೆಲ್ರಿಗೂ ಕೂಡ ಆ ಒಂದು ವಿಷಯನ ಈಗಲೇ ಹೇಳೋದಿಲ್ಲ, ನಾಳೆ ಎಲ್ರಿಗೂ ಕೂಡ ಬಂದ ಹೇಳ್ತೀನಿ ಅಂತ ಹೇಳಿ ಅತ್ತೆ ಮಾವನ ಅಮ್ಮನ ಆಶೀರ್ವಾದ ತಗೊಂಡು ಮನೆಯಿಂದ ಹೊರಡ್ತಾಳೆ. ತದನಂತರ ಆತ ಕಡೆ ತಾಂಡವ್ಗೆ ಶ್ರೇಷ್ಠಗೆ ಮೊದಲೇ ವಿಷಯ ಗೊತ್ತಾಗಿತ್ತು ಅಂತ ಗೊತ್ತಾಗತ್ತೆ. ಶ್ರೇಷ್ಠ ಮೇಲೆ ರೇಗ್ತಾರೆ, ಹೇಳಬೇಕಿತ್ತಲ್ವ ಅಂತ. ಆಗ ನೀನು ಹೊಗಳ್ಕೊಂಡು ಕೂತಿದ್ಯಲ್ಲ, ಅವಳ ರುಚಿ ಹಂಗಿದೆ ಹೀಗಿದೆ, ಅವಳು ಅಡುಗೆ ಮಾಡೋ ರುಚಿ ತುಂಬ ಚೆನ್ನಾಗಿದೆ ಅಂತ ಹೇಗೆ ಹೇಳಿ ನಾನು ಅಂದಾಗ ಶ್ರೇಷ್ಠ ಮೇಲೆ ರೇಗದ ತಕ್ಷಣ ಶ್ರೇಷ್ಠ ಕೂಡ ತಾಂಡವ್ ಮೇಲೆ ರೇಗಿ ಹೋಗ್ಬಿಡ್ತಾರೆ. ಈ ಕಡೆ ತಾಂಡವ್ ಕೆಲಸ ಮಾಡ್ತಾ ಇರಬೇಕಿದ್ರೆ ಕ್ಯಾಬಿನಿಗೆ ಬಂದಿದ್ದೆ. ಪಾಪ ತಾಂಡವಿಗೆ ತುಂಬ ಬೇಜಾರಾಗಿದೆ, ಮೊದಲೇ ಬೇಜಾರಲ್ಲಿದ್ದ, ನಾನು ಕೂಡ ಹರ್ಟ್ ಮಾಡಿಬಿಟ್ಟೆ ಅಂತ ಅಂದ್ಕೊಂಡಿದ್ದೆ. ತಾಂಡವ್ ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ, ಬೇಜಾರು ಮಾಡ್ಕೋಬೇಡ ಅಂತ ಹೇಳಿದಾಗ ಅದು ಹಾಗಲ್ಲ ನೀ ಆ ಭಾಗ್ಯನ ಎಷ್ಟೇ ತುಳಿಬೇಕು ಅಂದರೂ ಆ ಹೆಮ್ಮೆ ಬೆಳ್ಕೊಂಡೇ ಹೋಗ್ತದೆ, ನಿಜವಾಗ್ಲೂ ಇದು ಯಾವ್ದನ್ನ ಕೂಡ ನನಗೆ ಸಹಿಸೋಕ್ಕಾಗ್ತಿಲ್ಲ ಅಂದಾಗ ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯ ಬೇಬಿ, ನೋಡು ನಾನು ಒಂದು ಅಪಾರ್ಟ್ಮೆಂಟ್ ನೋಡಿದೆ ಅಂತ ಹೇಳಿದೆ ಅಲ್ವಾ, ನೋಡು ಎಷ್ಟು ಸಕ್ಕತ್ತಾಗಿದೆ, ನಮ್ಗೆ ಬೇಕಾಗಿರೋ ಎಲ್ಲ ಫೆಸಿಲಿಟೀಸ್ ಕೂಡ ಇದೆ, ನಿಂಗೂ ಕೂಡ ತುಂಬ ಇಷ್ಟ ಆಗುತ್ತೆ, ಇದನ್ನು ನಾವು ಪರ್ಚೇಸ್ ಮಾಡ್ಬೋದು ಅಂತ ಹೇಳಿದೆ. ಇಲ್ಲಿ ಅಪಾರ್ಟ್ಮೆಂಟನ್ನು ತೋರಿಸ್ತಾಳೆ, ತುಂಬ ಚೆನ್ನಾಗಿದೆ ಶ್ರೇಷ್ಠ ಅಂದಾಗ ಮೊದಲು ಇವತ್ತೇ ನಾವು ಇದನ್ನು ಬುಕ್ ಮಾಡಿಬಿಡ್ಬೇಕು ಅಂತ ಹೇಳಿ, ಸರಿ ಆಯಿತು ಡಿನ್ನರ್ಗೆ ಹೋಗೋಣ ಅಂತ ಹೇಳಿ, ಲಂಚ್ಗೆ ಹೋಗೋಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅಷ್ಟರಲ್ಲಿ ಭಾಗ್ಯ ಆಫೀಸ್ಗೆ ಬಂದದ ಇಲ್ಲಿ ತಾಂಡವ್ ನೋಡಲಿ ಆ ಎಮ್ಮೆ ಯಾಕೆ ಆಫೀಸಿಗೆ ಬಂದಿದ್ದಾಳೆ, HR ಕ್ಯಾಬಿನ್ಗೆ ಬೇರೆ ಹೋಗ್ತಿದ್ದಾಳೆ ಅಂತ ಶ್ರೇಷ್ಠಾಗಿ ಹೇಳ್ತಾರೆ. HR ಕ್ಯಾಬಿನ್ಗೆ ಹೋಗಿದ್ದೆ ಒಂದಷ್ಟು ಮಾತುಕತೆಯನ್ನು ಆಡಿ ಭಾಗ್ಯ ಅಲ್ಲಿಂದ ಹೊರಡ್ತಿದ್ದಾಗೆ ಈ ಕಡೆ ತಾಂಡವ್, ಏ ಎಮ್ಮೆ ಎಲ್ಲಿಗೆ ಹೋಗ್ತಿದ್ಯಾ, ಇಲ್ಲಿಗೆ ಯಾಕೆ ಬಂದಿದ್ಯಾ ನನ್ನ ಆಫೀಸ್ಗೆ ಅಂತ ಪ್ರಶ್ನೆ ಮಾಡಿದಾಗ, ನಾನು ನಿಮ್ಮ ಆಫೀಸಿಗೆ ಬಂದಿದ್ದೆ, ನನ್ನ ಕೆಲಸ ಇದೆ ಅಂತ ಬಂದಿದ್ದೀನಿ ಅಂದಾಗ ಯಾಕೆ ಏನು ಅಂತ ತಾಂಡವ್ ಕೇಳಿದಾಗ, ನಿಮ್ಗೆ ಯಾಕ್ರಿ ಹೇಳಬೇಕು ಯಾಕೆ ಏನು ಅಂತ, ಆದರೂ ಕೂಡ ಪಾಪ ಹೇಳ್ತೀನಿ, ನಾಳೆ ನಿಮಗೆಲ್ಲ ಕೂಡ ಗೊತ್ತಾಗುತ್ತೆ, ಎಲ್ಲ ಈಗಲೇ ಹೇಳಿದ್ರೆ ಏನು ಸರ್ಪ್ರೈಸ್ ಇರುತ್ತಲ್ವಾ, ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ, ನೀವಿಬ್ರು ಸಾಲದು ಅಂತ ಕನಿಕಾನು ಸೇರಿಸ್ಕೊಂಡು ಮೂವರು ಕೂಡ ನನಗೆ ತೊಂದರೆ ಕೊಡ್ತಾ ಇದ್ದೀರಾ, ನೀವು ಎಷ್ಟೇ ತೊಂದರೆ ಕೊಟ್ಟರು ಕೂಡ ಯಾವುದೇ ಕಾರಣಕ್ಕೂ ನೀವು ನನ್ನನ್ನು ಹಳ್ಳ ಹಿಡ್ಸೋಕ್ಕಾಗಲಿ ಸೋಲ್ಸೋಕ್ಕಾಗಲಿ ಆಗೋದಿಲ್ಲ, ನಿಮ್ಮಂಥವ್ರು ಇರೋ ತನಕ ನಾನು ಬೆಳೀತಾನೆ ಹೋಗ್ತೀನಿ ಅಂತ ಹೇಳಿ ನೀವು ಯಾವುದೇ ಕಾರಣಕ್ಕೂ ನನ್ನ ಕುಗ್ಸೋಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ತಿದ್ದಾಗ ಈ ಕಡೆ ತಾಂಡವ್ ಶ್ರೇಷ್ಠ HR ಹತ್ರ ಹೋಗಿ ಯಾಕೆ ಬಂದಿದ್ದು ಅನ್ನೋ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಬಟ್ ನೋ ಯೂಸ್, ಯಾವುದೇ ರೀತಿ ಪ್ರಯೋಜನ ಆಗೋದಿಲ್ಲ. Because HR ಏನನ್ನ ಕೂಡ ಹೇಳುವುದಿಲ್ಲ. ಈ ಕಡೆ ತಾಂಡವ್ ಶ್ರೇಷ್ಠ ಕಾರ್ನಲ್ಲಿ ಕುತ್ಕೊಂಡು ಆ HR ಕೂಡ ಏನೂ ಹೇಳಲಿಲ್ಲ. ಆ ಭಾಗ್ಯ ಯಾಕೆ ಬಂದಿದ್ದಾಳಲ್ಲಿ ಅಂತ ಅಂದ್ಕೊಂಡು ಕನ್ಫ್ಯೂಷನ್ ಆಗ್ತಿದ್ದಾರೆ, ಜೊತೆಗೆ ಅದನ್ನೇ ಯೋಚನೆ ಮಾಡ್ತಿದ್ದಾರೆ ಕೂಡ. ನಂತರ ಈ ಕಡೆ ಮನೆಗೆ ಬರ್ತಿದ್ದಾಗೆ, ಯಾಕಮ್ಮ ಎಲ್ಲಿ ಹೋಗಿದ್ದೆ, ಬೆಳಿಗ್ಗೆ ಬಂದು ಹೇಳ್ತೀನಿ ಅಂದೆಲ್ಲ ಹೇಳು ಅಂದಾಗ, ನೀವೆಲ್ಲ ನಾಳೆ ನನ್ನ ಜೊತೆ ಬರಬೇಕು, ನನ್ನ ಹೊಸ ಜೀವನದ ಮೈಲುಗಲ್ಲು ಶುರು ಆಗ್ತದೆ, ಸೋಲೆ ಗೆಲುವಿನ ಮೆಟ್ಟಿಲು ಅಂತಾರಲ್ವ ಹಾಗೆ, ಅದನ್ನೇ ಸೋಪಾನ ಮಾಡಿಕೊಂಡು ನನ್ನ ಬದುಕಿನ ಹೆಜ್ಜೆಯನ್ನು ಇಡ್ತಿದ್ದೀನಿ, ಹೊಸ ಮಜಲು ಶುರು ಆಗ್ತದೆ, ನಿಮ್ಮ ಒಂದು ಸಪೋರ್ಟ್ ಆಶೀರ್ವಾದ ನನಗೆ ಬೇಕು ಅಂತ ಕೇಳ್ಕೊಂಡಾಗ, ಖಂಡಿತ ಮಗಳೇ ನಮ್ಮ ಆಶೀರ್ವಾದ ಬೆಂಬಲ ಯಾವತ್ತೂ ಕೂಡ ನಿನಗೆ ಇರತ್ತೆ ಅಂತ ಹೇಳಿ ಮಾವ ಅತ್ತೆ ಎಲ್ಲ ಕೂಡ ಹೇಳ್ತಾರೆ. ನಂತರ ನಾಳೆ ಎಲ್ಲರೂ ಕೂಡ ನನ್ನ ಜೊತೆ ಬರಬೇಕು, ನಿಮಗೆ ಗೊತ್ತಾಗತ್ತೆ ಅಂತ ಹೇಳಿದಾಗ ಈ ಕಡೆ ಪೂಜಾ ಅಕ್ಕ ಈಗ ತಾನೇ ಕೆಲ್ಸಕ್ಕೆ ಜಾಯ್ನ್ ಆಗಿದ್ದೀನಿ, ರಜಾ ಕೊಡೋದಿಲ್ಲ ಅನ್ಸುತ್ತೆ ಅಂದಾಗ, ಪರವಾಗಿಲ್ಲ ಪೂಜಾ ನಿನ್ನ ಕೆಲ್ಸಕ್ಕೆ ಹೋಗು, ನಿನ್ನ ಕೆಲ್ಸಕ್ಕೆ ತೊಂದರೆ ಆಗೋದು ಬೇಡ ಅಂತ ಭಾಗ್ಯ ಹೇಳಿದಾಗ, ಈಗಲೇ ಆಲ್ the best ಹೇಳ್ತಿದ್ದೇನೆ ಅಕ್ಕ ಅಂತ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ರೆಡಿ ಆಗಿದೆ ಹೊರಟೆ ಬಿಡ್ತಾರೆ. ಫೈನಲಿ ತಾಂಡವ್ ಶ್ರೇಷ್ಠ ಆಫೀಸಿಗೆ ಬರ್ತಾರೆ. ಆಫೀಸಿಗೆ ಬರ್ತಿದ್ದಾಗೆ ಏನಪ್ಪ ಇದು ಬಾಸ್ ಬಾಸ್ ಹೆಂಡತಿ ಬಂದ್ಬಿಟ್ಟಿದ್ದಾರೆ, ನಿನ್ನೆ ತಾನೇ ಕಾಲ್ ಮಾಡಿದ್ದಕ್ಕೆ ನೆಕ್ಸ್ಟ್ ವೀಕ್ ಅಂದರು, ಇವತ್ತೇನು ಇವತ್ತೇ ಹಾಜರಾಗ್ಬಿಟ್ಟಿದಾರಲ್ಲ ಅಂತ ಅನ್ಕೋತಾರೆ. ಕ್ಯಾಂಟೀನ್ ಶುರು ಆಗ್ತದೆ ಅಂತ ಗೊತ್ತಾಗ್ಬಿಡತ್ತೆ ಶ್ರೇಷ್ಠ ಮುಖಾಂತರ ತಾಂಡವ್ಗೂ ಕೂಡ. ಕ್ಯಾಂಟೀನ್ಗೋಸ್ಕರ ಇವರೆಲ್ಲ ಬರೋಕ್ಕಾಗತ್ತಾ, ಇವರೆಲ್ಲ ಕ್ಯಾಂಟೀನ್ಗೋಸ್ಕರ ಯಾಕೆ ಬರ್ತಾರೆ ಒಂದು ಕ್ಯಾಂಟೀನ್ ಇನಾಗ್ರೇಷನ್ಗೆ ಅಂತ ತಾಂಡವ್ ಅನ್ಕೋತಾರೆ. ಜೊತೆಗೆ ಅರೇಂಜ್ಮೆಂಟ್ಸ್ ಎಲ್ಲ ನೋಡಿದೆ, ಒಳ್ಳೆ VVIP VIP ಬರ್ತಿರೋ ಹಾಗಿದೆ, ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಿದ್ದಾರೆ ಅಂತ ತಾಂಡವ್ ಅನ್ಕೋತಿದ್ದಾಗೆ ಗುಂಡಣ್ಣನ ಅಲ್ಲಿ ನೋಡ್ತಾರೆ. ಏನಿದು ತನ್ಮಯಲ್ಲಿ, ಏ ತನ್ಮಯ್ ನೀನ್ ಯಾಕೋ ಇಲ್ಲಿದ್ಯಾ ಅಂತ ಕೇಳಿದಾಗ ಸುಂದ್ರಿ ಅವರು, ಅವ್ನು ಮಾತ್ರ ಇಲ್ಲ, ನಾವೆಲ್ಲರೂ ಕೂಡ ಇದ್ದೀವಿ ನೋಡಪ್ಪ ಮಾರಾಯ ಮಗರಾಯ ಅಂತ ಹೇಳ್ತಾರೆ. ತಾಂಡವ್ ಅವ್ರನ್ನೆಲ್ಲ ನೋಡಿದ್ದೆ ಶಾಕ್ ಆಗ್ತಿದ್ದಾರೆ, ಇವರಿಬ್ರು ಇವರೆಲ್ಲ ಯಾಕೆ ಇಲ್ಲಿದ್ದಾರೆ ಅಂತ ಶ್ರೇಷ್ಠ ತಾಂಡವ್ ಮುಖ ಮುಖ ನೋಡ್ಕೋತಾ ಇದ್ರೆ ಅಷ್ಟರಲ್ಲಿ ಇತ್ತ ಕಡೆ ಬಾಸ್ ಬಂದಿದೆ.
ಎಲ್ಲಿ ಅವರು ಅಂತ ಕೇಳ್ತಿದ್ದಾಗೆ ಅವರ ಒಂದು ಆಫೀಸರ್ ಬಂದಿದೆ, ಬರ್ತಿದ್ದಾರೆ ಸರ್, ಕ್ಯಾಂಟೀನ್ ಶುರು ಮಾಡ್ತಿರೋರು ಅಂತ ಹೇಳ್ತಾರೆ. ಭಾಗ್ಯ ಜಬರ್ದಸ್ತ್ ಎಂಟ್ರಿ ಕೊಡ್ತಿದ್ದಾಗೆ ನಿಜವಾಗ್ಲೂ ತಾಂಡವ್ ಶ್ರೇಷ್ಠ ತತ್ತರಿಸಿ ಹೋಗ್ತಿದ್ದಾರೆ. ಮುಖ ಇಲ್ಲ ಭಾಗ್ಯ ಮುಂದೆ ತೋರಿಸೋದಕ್ಕೆ. ಭಾಗ್ಯ ಜಬರ್ದಸ್ತ್ ಎಂಟ್ರಿ ಕೊಡ್ತಾರೆ. ಫೈನಲಿ ಇಲ್ಲಿ ಭಾಗ್ಯ ಟೇಪ್ ಕಟ್ ಮಾಡಮ್ಮ ಅಂತ ಹೇಳ್ತಿದ್ದಾರೆ. ಇಲ್ಲಿ ಭಾಗ್ಯ ನೀವು ಕೂಡ ಸೇರ್ಕೊಂಡು ಕಟ್ ಮಾಡಿ ಅಂತ ಹೇಳಿ ಮೂವರು ಕೂಡ ಆಫೀಸ್ ಬಾಸ್ ಮತ್ತು ಬಾಸ್ ಹೆಂಡತಿ ಕೂಡ ಸೇರ್ಕೊಂಡು ಟೇಪ್ ಕಟ್ ಮಾಡ್ತಾರೆ. ಕೈತುತ್ತು ಅನ್ನುವ ಹೆಸರನ್ನು ಇಲ್ಲಿ ಕುಸುಮ ಮತ್ತು ಅವರ ಧರ್ಮ ಅಂಕಲಿಂದ ಇನಾಗ್ರೇಷನ್ ಮಾಡಿಸ್ತಾರೆ. ಎಲ್ಲರೂ ಕೂಡ ಕೈ ಚಪ್ಪಾಳೆ ಬಡಿಯೋದ್ರ ಮುಖಾಂತರ ಇನಾಗ್ರೇಟ್ ಮಾಡ್ತಾರೆ. ಈ ಕಡೆ ಬಾಸ್ ಗೌಡ ಎಲ್ಲರನ್ನ ಕೂಡ ಉದ್ದೇಶಿಸಿ, ಭಾಗ್ಯ ಕೈರುಚಿ ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ನಾವು ಹೇಳಿದ ತಕ್ಷಣ ಅವರು ಒಪ್ಕೊಂಡ್ರು, ಫಸ್ಟಲ್ಲಿ ಒಪ್ಕೊಂಡಿರಲಿಲ್ಲ. ನಿಜವಾಗ್ಲೂ ನೀವು ನಮ್ಮಲ್ಲಿ ಕ್ಯಾಂಟೀನ್ ಶುರು ಮಾಡ್ತಿರೋದು ತುಂಬ ಖುಷಿ ಆಗ್ತದೆ ಭಾಗ್ಯ. ಇವ್ರ ಕೈ ರುಚಿ ಎಷ್ಟು ಚೆನ್ನಾಗಿದೆ ಗೊತ್ತಾ? ನೀವು ಯಾವಾಗಲೂ ಚೆನ್ನಾಗಿಲ್ಲ ಊಟ ಅಂತ ಹೇಳ್ತಿದ್ರಲ್ವ, ಇನ್ನು ಮುಂದೆ ಆ ಕಂಪ್ಲೇಂಟ್ಸೇ ಬರೋದಿಲ್ಲ ಅಂದಾಗ ಆಫೀಸ್ ಅವರು ಕೂಡ ಹೌದು ಸರ್, ನಾವು ಕೂಡ ಇವರ ಕೈ ರುಚಿ ನೋಡಿದ್ವಿ, ಮನೆ ಊಟ ಇದ್ದಾಗ ಇದೆ, ತಾಂಡವ್ ಸರ್ ಕೂಡ ಎರಡೆರಡು ಬಾಕ್ಸ್ ಆರ್ಡರ್ ಮಾಡಿಸ್ಕೊಂಡಿದ್ದಾರೆ ಅಂದಾಗ ನಿಮ್ಮ ಒಂದು ಕೊಲೀಗ್ಸ್ ಅದಕ್ಕೆ ಅಶ್ಯೂರೆನ್ಸ್ ಕೊಡ್ತಿದ್ದಾರಲ್ವಾ, ಖಂಡಿತ ಭಾಗ್ಯ ರುಚಿ ತುಂಬ ಚೆನ್ನಾಗಿರತ್ತೆ ಅಂತ ಹೇಳ್ತಾರೆ. ಇತ್ತ ಕಡೆ ನಿಜವಾಗ್ಲೂ ಕೂಡ ಭಾಗ್ಯ, ಶ್ರೇಷ್ಠ, ತಾಂಡವ್ ಮೂವರು ಕೂಡ ಮತ್ತೆ ಮುಖಾಮುಖಿ ಆಗೋ ಟೈಮ್ ಬರ್ತದೆ. ಈ ಕಡೆ ಭಾಗ್ಯ ತಾಂಡವ್ ಶ್ರೇಷ್ಠ ಮುಂದೆನೆ ತನ್ನ ಹೋಟೆಲ್ ಇನಾಗ್ರೇಷನ್ನ ಮಾಡಿ ಸಾಮಾನು ತಗೊಂಡು ಹೋಗ್ತಿದ್ರೆ, ಈ ಕಡೆ ತಾಂಡವ್ ಶ್ರೇಷ್ಠ ಅವ್ರ ಮುಂದೆನೆ ತಲೆ ತಗ್ಸಿ ಹೋಗಬೇಕಾಗಿದೆ. ಇದರ ಜೊತೆಗೆ ಬಾಸ್ ಕೂಡ ಇಲ್ಲಿ ತಾಂಡವ್ನ ನನ್ನ ಚೇಂಬರ್ಗೆ ಬನ್ನಿ ಅಂತ ಹೇಳ್ತಿದ್ದಾರೆ. Because ಇಲ್ಲಿ ತಾಂಡವ್ ಶ್ರೇಷ್ಠ ಜೊತೆ ಬಾಸ್ ಬಾಸ್ ಹೆಂಡತಿ ಕರೆಕ್ಟಾಗಿ ಮಾತಾಡ್ತಾನೆ ಇಲ್ಲ, ಅವರ ಮಾತಿನ ದಾಟಿ ಬದಲಾಗಿದೆ. ಈ ಕಡೆ ತಾಂಡವ್ ಶ್ರೇಷ್ಠಗೆ ಯಾಕಪ್ಪ ಈ ಬಾಸ್ ಗುರ್ರ ಅಂತಿದ್ದಾರೆ ಅಂತ ಅನ್ಕೋತಿದ್ದಾರೆ. ಖಂಡಿತವಾಗ್ಲೂ ಇಲ್ಲಿ ತಾಂಡವ್ ಮೇಲೆ ಸಿಡಿದೆದ್ದಿದ್ದಾರೆ ಬಾಸ್ ಮತ್ತೆ ಬಾಸ್ ಹೆಂಡತಿ. ಯಾಕಂದ್ರೆ ಭಾಗ್ಯನ ಬಿಟ್ಟು ಶ್ರೇಷ್ಠನ ಮದುವೆ ಆಗಿರೋ ವಿಷಯ ಇಲ್ಲಿ ಗೊತ್ತಾಗಿದೆ ಅವ್ರಿಗೆ. ಹಾಗಾಗಿ ತಾಂಡವ್ ಕಂಡ್ರೆ ಆಗ್ತಿಲ್ಲ. ಹಾಗಿದ್ರೆ ತಾಂಡವ್ ಶ್ರೇಷ್ಠನ ಕೆಲಸದಿಂದ ಒದ್ದು ಓಡ್ಸೇ ಬಿಡ್ತಾರ. ಖಂಡಿತ ಬಾಸ್ ಬಾಸ್ ಹೆಂಡತಿ ಅಂತ ಡಿಸಿಷನ್ ತಗೊಳ್ಳೋದಂತೂ ಶತಸಿದ್ಧ. ಬಟ್ ಭಾಗ್ಯನೇ ಅದನ್ನ ತಡಿಬೋದು ಅನ್ಸುತ್ತೆ. ಹಾಗಿದ್ರೆ ತಾಂಡವ್ ಶ್ರೇಷ್ಠ ಆಫೀಸಲ್ಲಿ ಉಳ್ಕೊಳ್ಳೋದಕ್ಕೆ ಭಾಗ್ಯ ಭಿಕ್ಷುನೇ ಕಾರಣ ಆಗತ್ತಾ? ಮುಂದಿನ ವಿಡಿಯೋ.